Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ನಿಧಿ ಅವರು ಕಾಲೇಜ್ ಹತ್ರ ಹುಡ್ಕೊಂಡು ಕರ್ಣ ಸರ್ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹುಡುಕ್ ಹುಡುಕಾಡ್ತಿರ್ತಾರೆ. ಆಗ ಕರ್ಣ ಅವರು ನಿಧಿ ಅವ್ರನ್ನ ನೋಡ್ತಾರೆ. ಹೇಗಿದ್ದೀರಾ ಅಂತ ಕೇಳ್ತಾರೆ. ಆರಾಮಾಗಿದ್ದೀನಿ ಸರ್ ಅಂತ ನಿಧಿ ಅವರು. ಜ್ವರ ಕಡಿಮೆ ಆಗಿದೆಯಾ ಅಂತ ಕೇಳ್ತಾರೆ. ಆ ಸರ್ ಕಡಿಮೆ ಆಗಿದೆ, ಯಾಕೆ ಫೋನ್ ಮಾಡಿದ್ಲಾ ಅಂತ ಕೇಳ್ಬಿಡ್ಲಾ ಅಂತ ಮನ್ಸಲ್ಲೇ ಕರ್ಣ ಅವ್ರು ಅನ್ಕೊಂತಾರೆ. ಸರಿ ಹೋಗಿಲ್ಲ ಅಂತ ಮನ್ಸಲ್ಲೇ ಅನ್ಕೊಂಡು ಕರ್ಣ ಅವರು ಸುಮ್ಮನೆ ಆಗ್ತಾರೆ. ಆಗ ನಿಧಿ ಅವರು, ನಾನು ನಿಮಗೆ ನಿನ್ನೆ ಫೋನ್ ಮಾಡೋಣ ಅಂತ ಇದ್ದೆ, ಆದರೆ ನನ್ನ ಫೋನು ನೀರಿಗೆ ಬಿದ್ದು ಹಾಳಾಗಿದೆ ಅಂತ ನಿಧಿ ಅವರು ಹೇಳ್ತಾರೆ. ಆಗ ಕರ್ಣ ಅವರು ಕ್ಲಾಸಿಗೆ ಟೈಮ್ ಆಯಿತು ಅನ್ಸುತ್ತೆ, ಓಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಿಧಿ ಅವರು ಹೋಗ್ತಾರೆ. ಆಗ ಕರ್ಣ ಅವರು, ಅಯ್ಯೋ ಪಾಪ ನಿಧಿ ಅವ್ರ ಫೋನ್ ಒಡೆದೋಗಿದೆ, ನಾನೇ ಒಂದು ಹೊಸದು ಕೊಡಿಸ್ಬಿಡ್ತೀನಿ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಈ ಕಡೆ ಸಂಜಯ್ ಎಲ್ಲೂ ಹೋಗ್ತಿರ್ತಾರೆ. ಆಗ ನಯಂತರ ಅವರು, ನಾನು ಸ್ವಲ್ಪ ಲೇಟ್ ಆಗುತ್ತೆ, ನೀನು ಹೊರಟಿರು ಅಂತ ಹೇಳ್ತಾರೆ. ಆಗ ರಮೇಶ್ ಅವರು, ಸಂಜಯ್ ನಾನು ಹೊರಟಿರೋ ಕೆಲಸಕ್ಕೆ ನೀನು ಅಡ್ಡ ಬರಬೇಡ, ನಾನು ಹಾಸ್ಪಿಟಲ್ಗೆ ಹೊರಟಿರ್ತೀನಿ ಅಂತ ಹೇಳ್ತಾರೆ. ಆಗ ನಯಂತರ ಅವರು, ನನ್ನಿಂದನೇ ಏನೋ ಮುಚ್ಚಿಡ್ತಿದಾರಲ್ಲ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಹತ್ರನೇ ಎಲ್ಲನೂ ಮುಚ್ಚಿಡಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಮಾಡಿದ್ದಾರೆ, ಏನು ಮಾಡ್ತಿದ್ದಾನೆ ಇವನು ಅಂತ ಮನ್ಸಲ್ಲೇ ನಯಂತರ ಅವರು ಅನ್ಕೊಂತಾರೆ. ಈ ಕಡೆ ಕ್ಲಾಸ್ ರೂಮಲ್ಲಿ ನಿಧಿ ಅವ್ರ ಪ್ಲೇಸಲ್ಲಿ ಯಾರೋ ಒಬ್ರು ಬಾಕ್ಸ್ ಇಟ್ಟಿರ್ತಾರೆ. ಆಗ ತೆಗ್ದು ನೋಡಿದಾಗ ಸೂಪ್ ಇಟ್ಟಿದ್ದಾರೆ, ಯಾರೋ ಲೆಟರ್ ಬೇರೆ ಇಟ್ಟಿದ್ದಾರೆ ಅಂತ ನೋಡ್ತಾ ಇರ್ತಾರೆ. ಆಗ ಅದೇ ಟೈಮ್ಗೆ ಕರ್ಣ ಅವರು ವಿಂಡೋ ಸೈಡಿಂದ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಕಾರ್ತಿಕ್ ಅವ್ರು ಬಂದ್ಬಿಟ್ಟು, ಹಾಯ್ ನಿಧಿ, ಹೇಗಿದ್ದೀರಾ ಅಂತ ಮಾತಾಡಿಸ್ತಾರೆ. ನಿಮ್ಮ ಆರೋಗ್ಯ ಹೇಗಿದೆ, ನೀವು ನನ್ನ ಮಾತು ಕೇಳಬೇಕು ಅಷ್ಟೇ, ಇವತ್ತು ನಾನು ಕಾಳು ಮೆಣಸಿನ ಸಾಂಬಾರು ತಂದಿದ್ದೀನಿ, ನೀವು ನನ್ನ ಜೊತೆ ಊಟಕ್ಕೆ ಬರ್ತೀರಾ ಅಷ್ಟೇ. ಈ ಕಡೆ ಕರ್ಣ ಅವರು, ಇವನ್ ಜೊತೆ ನಿಧಿ ಊಟಕ್ಕೆ ಹೋಗ್ಬೇಕಾ, ಅದು ಹದಿನೈದು ದಿವಸ ನಾನು ಲೀವ್ ತಗೋ ಅಂತ ಹೇಳಿದರೆ ಇವನ್ ಬೇರೆ, ಇವನ್ ಜೊತೆ ಇವರು ಊಟಕ್ಕೆ ಹೋಗ್ಬೇಕಾ ಅಂತ ಮನಸ್ಸಲ್ಲೇ ಕರ್ಣ ಅವರು ಬೈಕೊಂತ ಇರ್ತಾರೆ. ಆಗ ನಿಧಿ ಅವರು, ಇಲ್ಲ ನನಗೆ ಬೇರೆ ಮೆಡಿಸಿನ್ಸ್ ಇದೆ, thank you ಅಂತ ಹೇಳ್ತಾರೆ ಕಾರ್ತಿಕ್ ಅವ್ರಿಗೆ. ಆಗ ನಿಧಿ ಅವರು ಲೆಟರು ಅಲ್ಲಿ ಬರ್ದಿರುತ್ತಲ್ಲ, ಸೂಪ್ ಜೊತೆಗೆ ಒಂದು ಲೆಟರ್ ಇಟ್ಟಿರ್ತಾರೆ, ಅದನ್ನ ಓದ್ತಾ ಇರ್ತಾರೆ. ನಾನೇ ಕೈಯಾರ ಮಾಡಿರೋ ಸೂಪ್ ಎಷ್ಟು ಹೇಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಹೇಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದು ಕರ್ಣ ಅಂತ ಕೆಳಗಡೆ ಬರ್ತಿರುತ್ತೆ. ಆ ಆ ಲೆಟರ್ ಓದಿ ನಿಧಿ ಅವರು ತುಂಬಾನೇ ಶಾಕ್ ಆಗ್ತಾರೆ. ಓ, ಇದು ನಾನು ಕರ್ಣ ಸರ್ ಕಳ್ಸಿರೋದು, ವಾವ್ ಅಂತ ನಿಧಿ ಅವರು ಖುಷಿಯಿಂದ ಎದ್ದು ನಿಂತ್ಕೊಂಡು ಕಿರ್ಚ್ತಾರೆ. ಆಗ ಅಲ್ಲಿರೋ ನಿಧಿ ಏನಾಯ್ತು ಅಂತ ಕೇಳ್ತಾರೆ. ಈ ಕಡೆ ಕರ್ಣ ಅವರು ಕಿಟಕಿ ಹತ್ರ ನಿಂತ್ಕೊಂಡು ಸ್ಮೈಲ್ ಮಾಡ್ಕೊಂಡು ಖುಷಿಯಿಂದ ಅವರು ಕೂಡ ನೋಡ್ತಾ ಇರ್ತಾರೆ. ಈ ಕಡೆ ರಮೇಶ್ ಅವರು ಬರ್ತಿರ್ತಾರೆ. ಆಗ ಅವರು, ಡ್ಯಾಡ್ ಏನ್ ಹುಡುಕ್ತಿದ್ದೀರಾ ಅಂತ ಕೇಳಿದಾಗ ನಿಧಿ ಕ್ಲಾಸಲ್ಲಿ ಇದೆಯೋ ಅಂತ ಕೇಳ್ತಾರೆ. ಆಗ ಸಂಜಯ್ ಅವರು ಕ್ಲಾಸ ಅಂತ ಕೇಳ್ತಾರೆ. ಡ್ಯಾಡ್, ನಿಧಿ ನಿಧಿಯಿಂದನೇ ಇಷ್ಟೆಲ್ಲ ಎಡವಟ್ ಆಗ್ತಿರೋದು, ಅವಳಿಗೆ ಸರಿಯಾಗಿ ವಿಚಾರಿಸ್ಕೊಳ್ಳಿ ಡ್ಯಾಡ್ ಅಂತ ರಮೇಶ್ ಅವ್ರು ಕೇಳ್ತಾರೆ. ಈ ಕಡೆ ರಮೇಶ್ ಅವರು ಮತ್ತೆ ಸಂಜಯ್ ಅವರು ಅವ್ರ ಮತ್ತೆ ಫ್ರೆಂಡ್ ಬರ್ತಾರೆ ನಿಧಿ ಅವ್ರ ಕ್ಲಾಸ್ ರೂಮ್ಗೆ. ಆಗ ರಮೇಶ್ ಅವರು ನಿಧಿ ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತೆ ಅಂತ ಹೇಳ್ಬಿಟ್ಟು ಲೆಕ್ಚರರ್ ಹತ್ರ ಪರ್ಮಿಷನ್ ತಗೊಂತಾರೆ. ಈ ಕಡೆ ಕರ್ಣ ಅವರು ಮೊಬೈಲ್ ಶಾಪಿಗೆ ಬಂದ್ಬಿಟ್ಟು ಮೊಬೈಲ್ ನಿಧಿ ಅವ್ರಿಗೆ ಅಂತ ತಗೊಂತಾರೆ. ಈ ಕಡೆ ರಮೇಶ್ ಅವರು ಒಂದು ಕ್ಯಾಂಟೀನಲ್ಲಿ ನಿಧಿ ಅವ್ರನ್ನ ಕರ್ಕೊಬಂದು ಕುಣಿಸ್ಕೊಂಡಿರ್ತಾರೆ. ಆಗ ನಿಧಿ ಅವರು ಏನಕ್ಕೆ ಇವರು ತಿರ್ಗಾ ಕರ್ಸಿದ್ದಾರೆ, ಕರ್ಣ ಸರಿಂದ ತಿರ್ಗಾ ದೂರ ಇರು ಅಂತ ಹೇಳಿದ್ರೆ ಇಡೀ ಕ್ಯಾಂಟೀನೇ ಕೇಳಿಸೋ ರೀತಿ ಕಾಲೇಜಲ್ಲೇ ಗಲಾಟೆ ಮಾಡ್ಬಿಡ್ತೀನಿ ಅಂತ ಮನಸ್ಸಲ್ಲೇ ಅನ್ಕೊತಾರೆ. ರಮೇಶ್ ಅವರು ಒಂದು ಡೈರಿ ಮಿಲ್ಕ್ ಕೊಟ್ಬಿಟ್ಟು, ನಾವೇನೇ ಮಾತಾಡ್ಬೇಕು ಶುರು ಮಾಡೋದಿದ್ರು ನಾವು ಸಿಹಿ ತಿಂದು ಶುರು ಮಾಡಬೇಕಾಗತ್ತೆ, ಫಸ್ಟು ಸಿಹಿ ತಿನ್ನು ತಗೋ ಅಂತ ಡೈರಿ ಮಿಲ್ಕ್ ಕೊಡ್ತಾರೆ. ಆಗ ರಮೇಶ್ ಅವರು, ನಾನು ನಿನ್ನ ಕ್ಷಮೆ ಕೇಳಬೇಕು, ನಾನು ತಪ್ಪು ಮಾಡಿಬಿಟ್ಟೆ, ಅವತ್ತು ನಾನು ನಿನ್ನ ಅಷ್ಟೊಂದು ದ್ವೇಷ ಮಾಡಬಾರ್ದಿತ್ತು, ದಯವಿಟ್ಟು ಕ್ಷಮಿಸ್ತೀಯ ಅಲ್ವಾ ಅಂತ ರಮೇಶ್ ಅವರು ಕೇಳ್ತಾರೆ. ಆಗ ಈ ಕಡೆ ಸಂಜಯ್ ಮತ್ತು ಅವ್ರ ಫ್ರೆಂಡ್ ನಿಂತಿದ್ದಾಗ ಆಗ ಸಂಜಯ್ ಅವ್ರ ಫ್ರೆಂಡು, ಏನು ನಿಮ್ಮಪ್ಪ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಏನೋ ಕ್ಷಮೆ ಕೇಳ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಆಗ ಸಂಜಯ್ಗೆ ತುಂಬಾ ಕೋಪ ಬಂದಿರುತ್ತೆ. ಸಂಜಯ್, ಥೂ ನಮ್ಮ ಡ್ಯಾಡಿ ಬಂದಿಲ್ಲಿ ಕ್ಷಮೆ ಕೇಳ್ತಿದ್ದೀರಲ್ಲ ತುಂಬಾ ಕೋಪ ಮಾಡ್ಕೊಂಡು ಹೋಗ್ತಾರೆ. ನಿಧಿಯವರು, ಸರ್ ನೀವು ಬದಲಾಗಿದ್ದೀರಾ ಅಂದರೆ ತುಂಬಾ ಖುಷಿಯಾಗುತ್ತೆ ಸರ್, ನೀವು ನನ್ನ ಹತ್ರ ಯಾವುದೇ ಥರ ಕ್ಷಮೆ ಕೇಳೋದೇನು ಬೇಡ ಸರ್. ಆಗ ರಮೇಶ್ ಅವರು, ನಿನ್ ನಿನಗೆ ನನ್ನ ಮೇಲೆ ಕೋಪ ಇಲ್ಲ ಅಂತ ಹೇಳ್ತಿದ್ಯಲ್ಲ, ಅಷ್ಟೇ ನಂಗೆ ಖುಷಿ ಸಾಕು. ಅದೇ ನೀನೇನಾದರೂ ಮನಸ್ಸಲ್ಲೇ ಎಲ್ಲನೂ ಇಟ್ಕೊಂಡಿದ್ದಿದ್ರೆ ಹೇಗಪ್ಪ ಮುಂದೆ ಅಂತ ಅಂದ್ಕೊಂಡಿದ್ದೆ, ಅಷ್ಟೇ ಆದರೂ ನೀನು ಕರ್ಣ ಇಷ್ಟಪಟ್ಟಿರೋ ಹುಡುಗಿ ಅಲ್ವಾ ನೀನು ಅಂತ ರಮೇಶ್ ಅವರು ಕೇಳ್ತಾರೆ. ಆಗ ನಿಧಿ ಅವರು ತುಂಬಾ ಶಾಕಿಂದ ರಮೇಶ್ ಅವ್ರನ್ನ ನೋಡ್ತಾ ಇರ್ತಾರೆ. ನಿತ್ಯ ಮತ್ತು ತೇಜಸ್ ಅವರು ಬಂದಿರ್ತಾರೆ. ಯಾಕೆ ಈ ಕಡೆ ಬಂದಿದ್ದೀವಿ ಅಂತ ತೇಜಸ್ ಅವರು ನಿತ್ಯ ಅವ್ರನ್ನ ಕೇಳ್ತಾರೆ. ನಮಗೆ ತುಂಬ ಮುಖ್ಯವಾದವ್ರನ್ನ ನಾವು ನಮ್ಮ ಮದುವೆಗೆ ಕರಿಬೇಕು ಅಂತ ನಿತ್ಯ ಅವರು ಹೇಳ್ತಾರೆ. ಕಾರ್ತಿಕ್ ಅವ್ರನ್ನ ಮದುವೆಗೆ ಇನ್ವೈಟ್ ಮಾಡೋದಕ್ಕೆ ಅಂತ ಈ ಕಡೆ ತೇಜಸ್ ಅವ್ರು ಬಂದಿರ್ತಾರೆ. ಆಗ ತೇಜಸ್ ಅವರು ಕರ್ಣ ಅವ್ರನ್ನ ಕರೀಲೇಬೇಕು, ಮದುವೆಗೆ ಮಿಸ್ ಮಾಡಿದ್ರೆ ನಾವು ಅವ್ರು ಎಷ್ಟು ನಮಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ನಿತ್ಯ ಅವರು ಅವರು ನಾವು ಮದುವೆಗೆ ಕರೆದ್ರೆ ತುಂಬಾ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ ನಾವೇ ಅವ್ರಿಗೆ, ಅವ್ರು ಕರೆಯೋದ್ರಿಂದ ನನಗೂ ಮುಜುಗರ ಅವ್ರಿಗೂ ಮುಜುಗರ ಅಂತ ನಿತ್ಯ ಅವ್ರು ಹೇಳ್ತಾರೆ. ಅವರು ನಿಧಿ ಅವ್ರಿಗೆ ಒಂದು ಮೊಬೈಲ್ ತೊಗೊಂಡಾಗಿದೆ. ಆಮೇಲೆ ತಿರ್ಗಾ ಇನ್ನೇನಾದ್ರು ಸರ್ಪ್ರೈಸ್ ಕೊಡಬೇಕಲ್ಲ ಅವ್ರಿಗೆ ಇಷ್ಟ ಆಗೋ ರೀತಿ ಅಂತ ಹೇಳ್ಬಿಟ್ಟು ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಅವರೊಂದು ಕಾಲ್ಚೈನ್ನ ತೊಗೊಬಂದಿರ್ತಾರೆ. ಕಡೆ ನಿಧಿ ಅವರು, ಸರ್ ನೀವೇನಂತ ಹೇಳಿದ್ರಿ ನಿಜ ಹೇಳಿ ಅಂತ ಕೇಳ್ತಾರೆ. ಆಗ ರಮೇಶ್ ಅವರು, ಕರ್ಣ ಇಷ್ಟಪಟ್ಟಿರೋ ಹುಡುಗಿ ನೀನೇ ತಾನೇ ಅಂತ ಕೇಳ್ತಾರೆ. ಆಗ ನಿಧಿ ಅವರು, ಸರ್ ನಿಮ್ಗೆ ಇದನ್ನ ಯಾರು ಹೇಳಿದ್ದು ಅಂತ ಕೇಳ್ತಾರೆ. ಆಗ ರಮೇಶ್ ಅವರು, ಕರ್ಣನೇ ಹೇಳಿದ್ದು. ಆಗ ನಿಧಿ ಅವರು, ಕರ್ಣ ಸರ ನನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳಿದ್ರ ಅಂತ ಶಾಕ್ ಆಗಿ ಕೇಳ್ತಾರೆ. ನಿಧಿ ಅವರು, ಸರ್ ಕರ್ಣ ಸರ್ ನನ್ನನ್ನು ಇಷ್ಟಪಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಸರ್ ಅಂತ ಶಾಕ್ ಆಗ್ತಾರೆ. ಆಗ ರಮೇಶ್ ಅವರು ಶಾಕ್ ಆಗ್ತಾರೆ, ಕರ್ಣ ನಿನ್ನ ಇಷ್ಟಪಡ್ತಿರೋ ವಿಷಯ ನಿನಗೆ ಹೇಳಿಲ್ವಾ? ಆಗ ರಮೇಶ್ ಅವರು, ಕರ್ಣ ನಿಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇದ್ದ ಅನ್ಸುತ್ತೆ, ನಾನು ಹೇಳ್ಬಾರ್ದಾಗಿತ್ತಲ್ವಾ ಅಂತ ರಮೇಶ್ ಅವರು ಅನ್ಕೊಂತಾರೆ. ನಿಧಿ ಅವರು, ಸರ್ ನೀವು ತಮಾಷೆ ಮಾಡ್ತಿಲ್ಲ ತಾನೇ ಅಂತ ಕೇಳಿದಾಗ ಆಗ ರಮೇಶ್ ಅವರು, ನಿನ್ನ ನನಗೆ ನೀನು ಇಷ್ಟಪಡ್ತಿರೋ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ಮೇಲೆ ಕರ್ಣ ನಿನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ಮೇಲೆ ಅವ್ನು ನನಗೆ ಗೊತ್ತಾಯಿತು ನಿಧಿನೇ ಅಂತ, ಅದಕ್ಕೆ ನಿನ್ನ ಹತ್ರನೇ ಪ್ರಸ್ತಾಪ ಮಾಡಿ ಮಾತಾಡ್ಬಿಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆ ಕಡೆ ಸೈಡಲ್ಲಿ ನಿತ್ಯ ಅವರು ಅದನ್ನು ಕೇಳಿಸ್ಕೊತಾರೆ. ಈ ಕಡೆ ನಿತ್ಯ ಅವ್ರಿಗೆ ಕರ್ಣನೇ ನಿಧಿ ಹುಡುಗ ಅಂತ ಗೊತ್ತಾಗುತ್ತಾ ಅಥವಾ ಕಾರ್ತಿಕ್ ಅಂತಾನೆ ನಂಬಿರ್ತಾರ? ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ.